ವೀಕ್ಷಕರೇ ನಮಸ್ಕಾರ, FLASH NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ ಸ್ವಾಮಿ ಮನೆಮಠ. ಇಂದು ಪ್ರವಾಸೋದ್ಯಮ ಸಚಿವರಾದಂಥ HK Patil ಅವರು ರಾಣೆಬೆನ್ನೂರು ತಾಲೂಕಿನ ಐರಣಿ ಗ್ರಾಮದ ಪುರಾತನ ಪ್ರಸಿದ್ಧ ಪುಣ್ಯ ಸ್ಥಳಗಳಿಗೆ ಭೇಟಿ ನೀಡಿದ್ದರು. ಐರಣಿ ಗ್ರಾಮದ ಬೆಟ್ಟದ ಮಲ್ಲಿಕಾರ್ಜುನ ಗುಡ್ಡ, ಶ್ರೀ ವೆಂಕಟೇಶ್ವರ ದೇವಸ್ಥಾನ, ಸವಣೂರು ನವಾಬರು ಆಳಿದ ಕೋಟೆಗೆ ಭೇಟಿ ನೀಡಿ ಪ್ರವಾಸೋದ್ಯಮ ತಾಣಗಳನ್ನಾಗಿ ಮಾರ್ಪಡಿಸುವ ಭರವಸೆಯನ್ನು ನೀಡಿದರು. ಇದು ರಾಣೆಬೆನ್ನೂರು ತಾಲೂಕಿನ ಶಾಸಕರಾದ ಪ್ರಕಾಶ್ ಕೋಳಿವಾಡ ಅವರ ಅಭಿವೃದ್ಧಿಯ ಕನಸಾಗಿದೆ. ಈ ಸಂದರ್ಭದಲ್ಲಿ ಬ್ಯಾಡಗಿ ತಾಲೂಕಿನ ಬಸವರಾಜ್ ಶಿವಣ್ಣನವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಐರಣಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಸಚಿವರಿಗೆ ಮತ್ತು ಶಾಸಕರಿಗೆ ಜೊತೆಗೆ ಕಾಂಗ್ರೆಸ್ ಹಿರಿಯ ಮುಖಂಡರಿಗೆ ಸನ್ಮಾನ ಮಾಡಿದರು. ಸಚಿವರಿಗೆ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ರಾಣೆಬೆನ್ನೂರು ತಾಲೂಕಾ ದಂಡಾಧಿಕಾರಿಗಳು ಕೂಡ ಸಾಥ್ ನೀಡಿದರು. ಎಸ್ ವೀಕ್ಷಕರೇ, ಇದೇ ಸಂದರ್ಭದಲ್ಲಿ FLASH NEWS KANNADA ಸುದ್ದಿವಾಹಿನಿಯ ಜೊತೆ ಸಚಿವರಾದಂಥ HK Patil ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಎಸ್, ಹಾಗಾದರೆ ಅವರು ಏನು ಹೇಳಿದ್ರು ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಸರ್, ಏನು ಇವತ್ತು ಪ್ರವಾಸೋದ್ಯಮ ಸಚಿವರಾಗಿ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಪುರಾತನ ಕಾಲದ ಪ್ರಸಿದ್ಧ ಪುಣ್ಯಸ್ಥಾನಗಳನ್ನು ಇವತ್ತೇನು ತಾವು ಭೇಟಿ ಮಾಡ್ತಾ ಇದ್ದೀರಿ, ಉದ್ದೇಶ ಏನು ಅಂತ ಸರ್?
ರಾಣೆಬೆನ್ನೂರು ತಾಲೂಕಿನಲ್ಲಿ ಸಾಕಷ್ಟು ಐತಿಹಾಸಿಕ ಸ್ಥಳಗಳಿವೆ. ರಮಣೀಯವಾಗಿರ್ತಕ್ಕಂಥ, ಸುಂದರವಾಗಿರ್ತಕ್ಕಂಥ ಅರಣ್ಯ ಪ್ರದೇಶ ಇದೆ. ಇಲ್ಲಿ ಪ್ರವಾಸಿಗರ ತಾಣ ಆಗುವಂಥ ಹಲವಾರು ಪ್ರದೇಶಗಳಿರೋದ್ರಿಂದ ಪ್ರವಾಸೋದ್ಯಮ ಸಚಿವನಾಗಿ ನಾ ಇಲ್ಲಿ ಬರಬೇಕು, ಪ್ರವಾಸಿಗರ ತಾಣಗಳನ್ನು ಅಭಿವೃದ್ಧಿ ಮಾಡೋದಕ್ಕಾಗಿ ವಿಶೇಷ ಕಾರ್ಯಕ್ರಮ ರೂಪಿಸಬೇಕು ಅಂಥೇಳಿ ಈ ಭಾಗದ ಶಾಸಕರಾದ ಪ್ರಕಾಶ್ ಕೋಳಿವಾಡ್ ಅವರು ಬಹುದಿವಸದಿಂದ ಒತ್ತಾಯ ಮಾಡ್ತಾಯಿದ್ರು. ಅವರು ಕೆಲವು ವಿವರಗಳನ್ನು ನನಗೆ ಕೊಟ್ಟಿದ್ದರು. ಅವುಗಳನ್ನು ಸಹಿತ ನಮ್ಮ ಅಧಿಕಾರಿಗಳಿಂದ ಅಧ್ಯಯನ ಮಾಡಿಸಿದ್ದೀನಿ. ಇವತ್ತು ಯಾವ್ಯಾವ ಪ್ರದೇಶಗಳನ್ನು ನಾವು ಪ್ರವಾಸಿ ತಾಣಗಳನ್ನಾಗಿ ಮಾಡಬಹುದು ಅನ್ನೋದನ್ನು ಗಮನಿಸಿ, ಪರೀಕ್ಷಿಸಿ ಏನು ಕಾರ್ಯಕ್ರಮ ರೂಪಿಸಬೇಕು ಅನ್ನೋದನ್ನು ಒಂದು ತಾರ್ಕಿಕವಾಗಿರ್ತಕ್ಕಂಥ ನಿರ್ಣಯ ಕೈಗೊಳ್ಳೋದರ ಸಲುವಾಗಿ ನಾನಿಲ್ಲಿ ಬಂದಿದ್ದೇನೆ. ಈಗ ಗುಡ್ಡ ಪುಟ್ಟಪ್ಪ ಬೆಟ್ಟದ ಮಲ್ಲಪ್ಪ ಗುಡ್ಡಕ್ಕೆ ಹೋಗಿದ್ದೆ. ಸುಂದರವಾಗಿರ್ತಕ್ಕಂಥ ಸ್ಥಳ, ಪ್ರವಾಸಿಗರ ತಾಣ ಮಾಡೋದಕ್ಕೆ ಒಂದು ವಿಶೇಷವಾದಂಥ ಪ್ರದೇಶ ಅದು. ಪರಿಸರ ನಿಸರ್ಗದ ಮಡಿಲಲ್ಲಿ ಹೋಗಿ ಕೂರಬಹುದು ಅನ್ನೋರು ಯಾರಿದ್ದಾರೆ ಅಂಥವರಿಗೆಲ್ಲ ಕೈ ಮಾಡಿ ಕರೆಯುವಂಥ ಒಂದು ಆಕರ್ಷಣೀಯ ಸ್ಥಳ ಅದು. ಅಲ್ಲಿ ನಾನು, ಶಾಸಕ ಪ್ರಕಾಶ್ ಅವರು, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಮಾಂತೇಶ್ ಅವರು, ನಾವೆಲ್ಲ ನಮ್ಮ ಶಿವಪುತ್ರ, ಅರಣ್ಯ ಇಲಾಖೆ ಅಧಿಕಾರಿಗಳು ಎಲ್ಲರೂ ಜೊತೆಯಾಗಿ ಹಿಂದಿನ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಏಕನಾಥ್ ಬೋನಳ್ಳಿಯವರು ಎಲ್ಲರೂ ನಾವು ಕೂತು ಚರ್ಚೆ ಮಾಡಿ ಕೆಲವು ಯೋಜನೆಗಳನ್ನು ಮಾಡಿದ್ದೇವೆ. ನಮ್ಮೆಲ್ಲರದ್ದು ಒಂದು ಅಭಿಪ್ರಾಯ ಬಂತು, ಆದಷ್ಟು ಬೇಗ ಈ ಬೆಟ್ಟದ ಮಲ್ಲಪ್ಪ ಗುಡ್ಡ ಏನಿದೆ ಇದನ್ನು ಪ್ರವಾಸಿ ತಾಣ ಮಾಡಬೇಕು, ಪ್ರವಾಸಿಗರು ಬರೋದಕ್ಕೆ ಅನುಕೂಲ ಆಗುವಂಗೆ ಮಾಡಬೇಕು ಅಂತೇಳಿ. ಅದಕ್ಕಾಗಿ ಆಗಸ್ಟ್ 15ನೇ ತಾರೀಕಿನಿಂದ, ಬರುವ ಆಗಸ್ಟ್ 15ನೇ ತಾರೀಕಿನಿಂದ ಕನಿಷ್ಠ 5, ಸಾಧ್ಯವಾದರೆ 10 ಜೀಪ್ಗಳನ್ನು, 4 ವೀಲ್ ಜೀಪ್ಗಳನ್ನು ನಾವು ಒದಗಿಸಿ, ಯಾವುದೋ ಒಂದು ಕೇಂದ್ರ ಸ್ಥಳದಿಂದ ಒದಗಿಸಿ ಆ ಗುಡ್ಡದ ಮೇಲೆ ಹೋಗಿ ಬರೋದಕ್ಕೆ ಪ್ರವಾಸಿಗರಿಗೆ ಅನುಕೂಲ ಮಾಡಬೇಕು, ಮಕ್ಕಳಿಗೆ ಅನುಕೂಲ ಮಾಡಬೇಕು ಅಂಥೇಳಿ ಈಗ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಅದೇ ರೀತಿ ಸಂಜೆಯವರೆಗೆ ಪ್ರವಾಸ ಮಾಡ್ತಾಯಿದ್ದೀನಿ. ಮತ್ತೆ ಏನೇನು ಯಾವ ಕಾರ್ಯಕ್ರಮಗಳನ್ನೋದನ್ನು ಮತ್ತೆ ನಿಮ್ಗೆ ತಿಳಿಸ್ತೇನೆ.
ಸರ್, ಅಂತಿಮ ಒಂದು ತಾವು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಈ ಪ್ರಶ್ನೆ ತಮಗೆ ಕೇಳ್ತಕ್ಕಂಥದ್ದು ಅನಿವಾರ್ಯ ಅಂತ ನಾನು ಭಾವಿಸ್ತೀನಿ. ಏನು ನಂದಿ ಬೆಟ್ಟದಲ್ಲಿ ಸಿದ್ದರಾಮಯ್ಯನವರು ನಾನೇ ಅಂತಿಮ ಹಂತದವರೆಗೂ, ಪೂರ್ಣಾವಧಿಯವರೆಗೂ ನಾನೇ ಮುಖ್ಯಮಂತ್ರಿ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಆದರೆ ಪ್ರಥಮ ಹಂತದಲ್ಲಿ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದ್ದು ಹಂತದಲ್ಲಿ DK Shivakumar ಅವರು ಅರ್ಧ ಅವಧಿ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಏನು ಇದಕ್ಕೆ ಪುಷ್ಟಿ ನೀಡುವಂತೆ ಇಕ್ಬಾಲ್ ಹುಸೇನ್ ಅವರು ಕೂಡ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ ಸರ್. ಈ ಬಗ್ಗೆ ತಾವೇನು ಹೇಳ್ತೀರಿ?
ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮೆಲ್ಲರಿಗೆ ಅಂತಿಮವಾಗಿರ್ತಕ್ಕಂಥ ಹಕ್ಕು ಹೊಂದಿರತಕ್ಕಂಥ ರಾಷ್ಟ್ರಾಧ್ಯಕ್ಷರು. ಅವರು ನಮ್ಮೆಲ್ಲರಿಗೂ ಯಾವುದೇ ಈ ವಿಚಾರವನ್ನು, ಅದರಲ್ಲೂ ವಿಶೇಷವಾಗಿ ಮಾಧ್ಯಮದವ್ರ ಜೊತೆ ಮಾತನಾಡಬಾರ್ದು ಅಂಥೇಳಿ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿರ್ದೇಶನ ಪಾಲನೆ ಮಾಡೋದು ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಕಾರ್ಯಕರ್ತನ ಕರ್ತವ್ಯ.